Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Prajwal ರೇವಣ್ಣಗೆ blue corner notice ಅನ್ನ ನೀಡಿದ್ದು ಚಲನವಲನ ಗೊತ್ತಾಗುತ್ತೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಇನ್ನು ಅತ್ಯಾಚಾರಿ ಸಂಸದನನ್ನ ಬಿಜೆಪಿಯವರು ರಕ್ಷಿಸುತ್ತಿದ್ದಾರೆ ಅಂತ ರಣದೀಪ್ ಸಿಂಗ್ ಸುರ್ಜೇವಾಲ ವಾಗ್ದಾಳಿ ನಡೆಸಿದ್ದಾರೆ. ಹಾಗಿದ್ರೆ ಕಾಂಗ್ರೆಸ್ ನಾಯಕರು ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ.
ಈಗ ಹೇಳಿದ್ರಲ್ಲ ಇವರು, ನಾವು ಗ್ರೀ ಅಂತದ್ದು ಬ್ಲೂ ಕಾರ್ನರ್ ನೋಟಿಸ್ ಕೊಟ್ ಕೊಡ್ತಾ ಇದ್ದೀವಿ. ಅವ್ರು ಎಲ್ಲೇ ಇದ್ರೂ ಕೂಡ ಅವ್ರ ಮೂವ್ಮೆಂಟ್ ಎಲ್ಲ ಗೊತ್ತಾಗುತ್ತೆ. ಅವ್ರನ್ನ ಕರ್ಕೊಬಂದ ಮೇಲೆ ಅವ್ರನ್ನ ಕಾನೂನು ಪ್ರಕಾರ ಏನ್ ಮಾಡಬೇಕು ಅದನ್ನ ಮಾಡ್ತೀವಿ.
ನಾವು ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಇಂಟರ್ಪೋಲ್ನವ್ರಿಗೆ ತಿಳಿಸಿ ಅವರು ಎಲ್ಲ ದೇಶಗಳಿಗೂ ಕೂಡ ಕಮ್ಯುನಿಕೇಟ್ ಮಾಡ್ತಾರೆ, ಅವ್ರನ್ನ ಲೊಕೇಟ್ ಮಾಡ್ತಾರೆ. ಬ್ಲೂ ಕಾರ್ನರ್ ಅಂದರೆ ಎಲ್ಲಿದ್ದಾರೆ ಅಂಥೇಳಿ ಲೊಕೇಟ್ ಮಾಡ್ತಕ್ಕಂಥದ್ದನ್ನು ಅದನ್ನು ಮಾಡ್ತಾರೆ. ಅದಾದಮೇಲೆ ಪ್ರೊಸೀಜರಲ್ಲಿ ಏನು ಮಾಡಬೇಕು, ಯಾವ ರೀತಿ ಅವರನ್ನು ಸೆಕ್ಯೂರ್ ಮಾಡಬೇಕು, ಇಲ್ಲಿ ಕರ್ಕೊಂಡು ಬರಬೇಕು ಅನ್ನೋದ್ರ ಬಗ್ಗೆ ಎಸ್ ಐ ಟಿನವರು ತೀರ್ಮಾನ ಮಾಡ್ತಾರೆ. ಅದಕ್ಕೆ ಏನು ಸಹಕಾರ ಬೇಕು ಸರ್ಕಾರ ಕೊಡುತ್ತೆ. ನನಗೆ ನನಗೆ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಗೊತ್ತಾಗಿಲ್ಲ. ಎಸ್ ಐ ಟಿನವ್ರಿಗೆ ಗೊತ್ತಿದ್ರು ಕೂಡ ಅದನ್ನು ಅವರು ಅವ್ರು ಕರ್ಕೊಂಡು ಬರೋವರೆಗೂ ಅದನ್ನು ಡಿಸ್ಕ್ಲೋಸ್ ಮಾಡ್ತಾರೆ, ಮಾಡೋದಿಲ್ಲ ಅವರು.
ಕಿಡ್ನಾಪ್ ಕೇಸ್ನಲ್ಲಿ ಶಾಸಕ ರೇವಣ್ಣ ಬಂಧನ ಹಿನ್ನೆಲೆ ಕಿಡ್ನಾಪ್ ಪ್ರಕರಣದಲ್ಲಿ ಶಾಸಕ ರೇವಣ್ಣ ಬಂಧನ ಹಿನ್ನೆಲೆ ಚುನಾವಣೆ ಆದ ಮೇಲೆ ಅನೇಕ ಸತ್ಯ ಗೊತ್ತಾಗುತ್ತೆ. ಮತದಾನಕ್ಕೆ ನಲವತ್ತೆಂಟು ಗಂಟೆ ಇದೆ ಅನ್ನುವಾಗ ಬಂಧಿಸಿದ್ದಾರೆ. ರಾಜಕೀಯ ಲಾಭಕ್ಕೋಸ್ಕರ ಬಂಧನ ಅನ್ನೋದು ಕಾಣಿಸ್ತಾ ಇದೆ. ಕೊಪ್ಪಳದಲ್ಲಿ ಕಾಂಗ್ರೆಸ್ ವಿರುದ್ಧ ಜನಾರ್ದನ ರೆಡ್ಡಿ ಕಿಡಿಕಾರಿದ್ದಾರೆ. ಎಚ್ ಡಿ ರೇವಣ್ಣ ಅವರು ದೇಶ ಬಿಟ್ಟು ಓಡಿ ಹೋಗ್ತಿದ್ರಾ? ಅವರದ್ದು ದೇಶ ಬಿಟ್ಟು ಓಡಿ ಹೋಗುವ ಕುಟುಂಬನ ಅಂತ ಪ್ರಶ್ನಿಸಿದ್ದಾರೆ ಜನಾರ್ದನ ರೆಡ್ಡಿ.
ಕಾನೂನು ಏನು ಕ್ರಮ ಕೈಗೊಳ್ಳಬೇಕು ಅವ್ರು ಕೈಗೊಳ್ತಾರೆ. ಇದರ ಎಲ್ಲದ್ರ ಬಗ್ಗೆ ಚುನಾವಣೆ ಆದಮೇಲೆ ನಿಮಗೆ ಭಾಳ ಸತ್ಯಗಳು ಗೊತ್ತಾಗುತ್ತೆ. ಈ ಸರ್ಕಾರ ಏನು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ನೋಡ್ರಿ. ನಿಮಗೆ ಪೋಲಿಂಗ್ ಫಾರ್ಟಿ ಏಯ್ಟ್ ಅವರ್ಸ್ ಇದೆ ಅಂತಂದರೆ ರಾಜಕೀಯಕ್ಕೋಸ್ಕರ ಇದರಿಂದ ಲಾಭ ಪಡಿಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇಲ್ದರೆ ಹೋದ್ರೆ ಏನು ರೇವಣ್ಣ ಅವ್ರು ಓಡೋಗ್ತಾರೆ ದೇಶ ಬಿಟ್ಟು? ದೇಶ ಬಿಟ್ಟು ಓಡೋಗುವಂಥ ಕುಟುಂಬನ ಅದು ರೇವಣ್ಣ ಅವ್ರ ಕುಟುಂಬ. ನಿಮಗೆ ರಾಜಕೀಯ ಕುತಂತ್ರಗಳು ಬಿಟ್ಟರೆ ನಾನು ರೇವಣ್ಣ ಅವ್ರ ಬಗ್ಗೆ, ಅವ್ರ ಮಗನ ವಿಚಾರ ಏನಾಗಿದೆ ಏನಿಲ್ಲ, ಸಿ ಡಿಗಳು ಇನ್ನೊಂದು ಇದೆಲ್ಲ ಕೂಡ ಕಾನೂನು ಇನ್ವೆಸ್ಟಿಗೇಷನ್ನು ಫೋರೆನ್ಸಿಕ್ಕು ಯಾರೂ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ರೇವಣ್ಣ ಅವರು ಅವ್ರ ಏಜ್ಗೆ ಅವ್ರ ಗೌರವಕ್ಕೆ ಒಂದು ದೇವೇಗೌಡರ ಕುಟುಂಬ ಏನು ದೇಶ ಬಿಟ್ಟು ಓಡೋಗ್ತಾರೇನ್ರಿ?
ಹಾಂ, ಎಲೆಕ್ಷನ್ ಫಾರ್ಟಿ ಏಯ್ಟ್ ಅವರ್ಸ್ ಇದೆ ಅಂತಂದರೆ ಇಂಥ ನಾಟಕಗಳು ಇವ್ರು ಮಾಡ್ತಾರೆ ಅಂತಂದರೆ ಇವತ್ತು ಕರ್ನಾಟಕ ಜನರು ಏನು ದಡ್ರೇನಲ್ಲ, ಜನರಿಗೆಲ್ಲ ಗೊತ್ತು ಇದು ದೇಶದ ಚುನಾವಣೆ, ಮೋದಿ ಅವ್ರಿಗೋಸ್ಕರ ಆಗ್ತಾ ಇರೋಂಥ ಚುನಾವಣೆ. ಅವರು ಹ್ಯಾಟ್ರಿಕ್ ಪ್ರಧಾನಮಂತ್ರಿ ಆಗಲೇಬೇಕು ಅಂತ ಜನ ತೀರ್ಮಾನ ಮಾಡಿದ್ದಾರೆ. ಇವರು ಇಂಥ ಈ ನಾಟಕಗಳು ಎಷ್ಟು ಮಾಡಿದರೂ ಕೂಡ ಕಾಂಗ್ರೆಸ್ಸು ಭೂಸ್ಥಾಪಿತ ಆಗೋದು ನಿಶ್ಚಿತ.
ಸಂಸದ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಪ್ರಕರಣ ಇದು ಚುನಾವಣೆಯ ಮೇಲೆ ಯಾವುದೇ ಪರಿಣಾಮ ಬೀರಲ್ಲ. ಸಂಸದ ಪ್ರಜ್ವಲ್ ರೇವಣ್ಣ ಪ್ರಕರಣ ಇದೆಯಲ್ಲ, ಇದು ಚುನಾವಣೆಯ ಮೇಲೆ ಯಾವುದೇ ಪರಿಣಾಮ ಬೀರಲ್ಲ ಅಂತ ಸದಾನಂದ ಗೌಡ ಹೇಳಿದ್ದಾರೆ.
ನನ್ನ ಅಭಿಪ್ರಾಯದಲ್ಲಿ ಅದು ಯಾವುದೇ ರೀತಿ ಇಫೆಕ್ಟ್ ಆಗೋದಿಲ್ಲ. ಅದು ನನಗೆ ನನ್ನ ವೈಯಕ್ತಿಕ ಅಭಿಪ್ರಾಯ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಭಾರಿ ದೊಡ್ಡ ಪ್ರಭಾವವನ್ನು ಬೀರ್ತಾ ಇಲ್ಲ. ಆದರೆ ಅದನ್ನೇ ಇಶ್ಯೂ ಮಾಡಿ ನೇತಾಡ್ತಾ ಇದ್ದಾರಲ್ಲ ಕಾಂಗ್ರೆಸ್ನವರು. ಮತ್ತು ನಾನೊಬ್ಬ ಹಿಂದೆ ಕಾನೂನು ಮಂತ್ರಿ ಆಗಿದ್ದವ, ಹಿಂದೆ ಮುಖ್ಯಮಂತ್ರಿ ಆಗಿದ್ದವ. ಒಂದು ಯಾವುದೋ ಒಂದು issue, it is under investigation, the matter has gone up to the doors of the courts. ಈಗಾಗಲೇ ಕೋರ್ಟಲ್ಲಿ ಜಾಮೀನು. ಸೊ ಕಮೆಂಟ್ ಮಾಡೋದು ರೇವಣ್ಣರ ಕೇಸ್ನಲ್ಲಿ ನಾನೊಬ್ಬ ಮಾಜಿ ಕಾನೂನು ಸಚಿವನಾಗಿ ನಾನು ಕಮೆಂಟ್ ಮಾಡುವಂಥದ್ದು ಅದು ಸರಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.